ಗಳಲ್ಲಿ ಕೆಮಿಕಲ್ಗಳನ್ನ ಬಳಕೆ ಮಾಡ್ತಾರೆ, ಹೀಗಾಗಿ ನಿರ್ಬಂಧ ಹಾಕಬೇಕು ಕೆಲವು ಕಾಟ ಮತ್ತು ಖಾರಗಳಿಗೆ, ಮೀಠಾಗಳಿಗೆ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ, ಖಾರಗಳಿಗೂ ಅದಕ್ಕೂ ಏನು ಸಮ ಹಾಕೋದಿಲ್ಲ. ಬೇರೆ ಇದ್ದು ಹಾಕ್ಬೋದು, ಬಟ್ ಖಾರಗಳಿಗೆ ಯಾರು ಇದ್ದಾರೆ? ಮನೇಲಿ ಖಾರ ರುಬ್ತಾರೆ ಹೆಂಗಸ್ರುಗಳು, ಕೆಮಿಕಲ್ ಹಾಕ್ತಾರ? ಅದು ಕೆಮಿಕಲ್ ಹಾಕಿದ್ರು ಟೇಸ್ಟ್ ಬರ್ತದ? ಇಲ್ಲ, ಫುಲ್ ಪ್ಯೂರ್ ವೆಜ್. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬೋದು. ಕೆಮಿಕಲ್ ಹಾಕಿದ್ರೆ ಏನು ಬರ್ತದೆ?
ಕೆಮಿಕಲ್ ಹಾಕ್ತಾರೆ, ಹೀಗಾಗಿ ರುಚಿ ಬರುತ್ತೆ, ಅದನ್ನು ಬ್ಯಾನ್ ಮಾಡಬೇಕು ಅಂತ.
ಹಾಂ, ತಗೊಂಡಾಗೆ ಟೆಸ್ಟ್ ಮಾಡಲಿ, ತಗೊಂಡಾಗ ಟೆಸ್ಟ್ ಮಾಡಲಿ. ಪ್ರೂವ್ ಆದರೆ ಬೇಕಾದ್ರೆ ಇದು ಮಾಡಲಿ, ಬ್ಯಾನ್ ಮಾಡಲಿ.
ಈ ಟೆಸ್ಟಲ್ಲೇ ಪ್ರೂವ್ ಆಗಿದೆ ಕೆಲವು ಕಡೆ ಈ ಪಾನಿಪುರಿಗಳದ್ದು ಆಗಿದೆ, ಹೀಗಾಗಿ ಕೆಲವು ಟೆಸ್ಟ್ಗಳು ಆಗಿರೋದ್ರಿಂದನೇ ಬ್ಯಾನ್ ಮಾಡಬೇಕು ಅಂತಿದ್ದಾರೆ.
ಯಾವ್ದ್ರಲ್ಲಿ? Panipuri ಇಲ್ಲ ಆಗಿದೆಯಾ? ಹಾಂ ಹಾಂ, ಅವ್ರ ಅಂಗಡಿ ಇದು ಮಾಡಿ ಬೇಕಾದ್ರೆ ಬ್ಯಾನ್ ಮಾಡಿ ಕೇಳ.
ಹಾಕೋರು ಬ್ಯಾನ್ ಮಾಡಿ, ತಾವು ಹಾಕಲ್ಲ.
ಹಾಕಲ್ಲ, ಅದು ಇದು ಮಾಡೋಕ್ಕಲ್ಲ. ಯಾರೋ ಇದು ಮಾಡೋದಕ್ಕೆ ಕೆಮಿಕಲ್ ಇದು ಮಾಡೋಲ್ಲ. ಬಟ್ ಇವಾಗ ಚಿಕನ್ಗೆ ಎಲ್ಲ ಕಲರ್ ಕೊಡ್ತಾರೆ ಅಂತ ಹೇಳಿದ್ರು, ಈಗ ಅದು ಬ್ಯಾನ್ ಮಾಡಿದರೆ ಈಗ ಯಾರು ಅದು ಉಪಯೋಗಿಸ್ತಾ ಇಲ್ಲ.
ಈ Panipuri ತಾವೇನು ಹಾಕಲ್ಲ,
ಇಲ್ಲ ಇಲ್ಲ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಇಲ್ಲ, ಫುಲ್ ಏನೂ ಹಾಕಲ್ಲ.
ಏನು ಕೆಮಿಕಲ್ ಹಾಕಲ್ಲ. ಈ ಸ್ವೀಟ್ಗಾಗಿ ಮೀಟಕ್ಕಾಗಲಿ
ಇಲ್ಲ ಇಲ್ಲ, ಪಕ್ಕ ಬೆಲ್ಲ, ಹುಣಸೆಹಣ್ಣು ಎಲ್ಲ ಮೆಣಸ್ಬಿಟ್ಟು ಇದು ಮಾಡ್ತಾರೆ.
ಇದಕ್ಕೇನು ಹಾಕಲ್ಲ, ಖಾರಕ್ಕೂ.
ಖಾರಕ್ಕೂ ಏನು ಹಾಕಲ್ಲ.
ತಮ್ಮ ಹೆಸರು?
ಕೆಂಪರಾಜನ್.
ತೊಗೊಂಡಿದೆ ಬೆಂಗಳೂರಲ್ಲಿ 49 ಸ್ಯಾಂಪಲ್ಸ್ಗಳಲ್ಲಿ 41 ಸ್ಯಾಂಪಲ್ಸ್ಗಳಲ್ಲಿ ಈ ಖಾರ ಮತ್ತು ಮೀಠಾಗಳಲ್ಲಿ ಕೆಮಿಕಲ್ ಬಳಸ್ತಾರೆ, ಹೀಗಾಗಿ ಅದನ್ನು ಬ್ಯಾನ್ ಮಾಡಬೇಕು ಅಂತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಮತ್ತು ನೀವು ಇದನ್ನು ಬಳಕೆ ಮಾಡ್ತೀರಾ ಅಥವಾ ಹೇಗೆ?
ಅದು ಯಾವ ಅಂಗಡಿಗಳಲ್ಲಿ ಬಳಕೆ ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಆದರೆ ನಾವು Panipuri ಅಂಗಡಿನೇ ನಡೆಸ್ತಾ ಇರೋದು. ನಮ್ಮ ಅಂಗಡಿಗಳಲ್ಲಿ ನಾವು ಖಾರ ಅಂತ ಮಾಡೋದಾದರೆ ಬರೀ ಮೆಣಸಿನಕಾಯಿ ಮತ್ತು ಪುದೀನ ಎರಡನ್ನೇ ಅಷ್ಟೇ ಯೂಸ್ ಮಾಡೋದು. ಸ್ವೀಟ್ಗೆ ನಾವು ಮಾಡೋದು ಖರ್ಜೂರ ಹಾಕ್ತೀವಿ, ಮತ್ತು ಬೆಲ್ಲ ಹಾಕ್ತೀವಿ, ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀವಿ. ಇಷ್ಟು ಬಿಟ್ಟರೆ ಸ್ವೀಟ್ಗೆ ಬೇರೆ ಯಾವುದೇ ಥರದ ಐಟಮ್ಗಳನ್ನ ನಾವು ಕೆಮಿಕಲ್ ಐಟಮ್ಗಳನ್ನ ಯೂಸ್ ಮಾಡಲ್ಲ. ಅದು ಬೇರೆ ಯಾರು ಮಾಡ್ತಾರೋ ಅದು ಎಲ್ಲಿಂದ ಶಾಂಪಲ್ ತೆಗೆದು ಯಾವ್ದು ಕಂಡು ಹಿಡಿದಾರೋ ಅದು ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮಲ್ಲಿ ಏನಾದ್ರು ತೊಗೊಂಡು ಅದನ್ನೇನಾದ್ರು ಶಾಂಪಲ್ ತೆಗೆದು ಏನಾದರೂ ತೊಗೊಳ್ಳೋದಾದರೆ ತೊಗೊಳ್ಳಿ, ನಾವು ಕೊಡ್ತೀವಿ ಬೇಕಾದ್ರೆ. ಯಾಕಂದ್ರೆ ಸ್ವೀಟು ಮತ್ತು ಸ್ವೀಟ್ಗೆ ನಾವು ಬೆಲ್ಲ ಮತ್ತು ಹುಣಸೆಹಣ್ಣು ಖರ್ಜೂರ ಅಷ್ಟು ನ್ಯಾಚುರಲ್ ಐಟಮ್, ಅದು ಪ್ರತಿನಿತ್ಯ ತಿನ್ನೋಂಥ ಐಟಮ್ನೇ ನಾವು ಹಾಕ್ತಾಯಿದ್ದೀವಿ ಹೊರತು. ಈಗ ಖಾರ ಅಂತ ಬಂದಾಗ ಚಟ್ನಿ, ಈಗ ರೆಡ್ ಚಟ್ನಿ ಮಾಡ್ತಾರೆ. ರೆಡ್ ಚಟ್ನಿ ಬರೀ ಇದರಲ್ಲಿ ಮಾಡೋದು ನಾವು, ಯಾವುದು ಬ್ಯಾಡಿಗೆ ಮೆಣಸು, ಬೆಳ್ಳುಳ್ಳಿ, ಅದು ಬಿಟ್ಟರೆ ನಾವು ಯಾವುದಕ್ಕೂ ಯೂಸ್ ಮಾಡಲ್ಲ, ಅಷ್ಟೇ ಅದಕ್ಕೆ ಹಾಕೋದು ನಾವು. ಗ್ರೀನ್ ಚಟ್ನಿ ಅಂತ ಬಂದಾಗ ಪುದೀನ ಮತ್ತು ಗ್ರೀನ್ ಮೆಣಸಿನ್ಕಾಯಿ ಅಷ್ಟರಲ್ಲಿ ಮಾತ್ರ ನಾವು ಯೂಸ್ ಮಾಡ್ತಾ ಇರೋದು. ಅದು ಬಿಟ್ಟರೆ ಯಾವುದೇ ಥರದ ನಮ್ಮ ಇದ್ರಗಳಲ್ಲಿ ಅಂಗಡಿಗಳಲ್ಲಿ ಐಟಮ್ನ ಯೂಸ್ ಮಾಡ್ತಾಯಿಲ್ಲ. ಆಮೇಲೆ ನಾವು ಯಾವುದೇ ಕಲರು ಅಂತಂದರೆ ಕಲರ್ ಐಟಮ್ ಯಾವುದು ನಮ್ಮಲ್ಲಿ ಇಲ್ಲವೇ ಇಲ್ಲ.
ನೀವು
ಅದರಲ್ಲಿ ನಮ್ಮ Chats ಅಂಗಡಿಗಳಲ್ಲಿ ಕಲರ್ ಹಾಕಿ ಮಾಡೋಂಥದ್ದು ಯಾವುದೂ ಇಲ್ಲ.
ಈ Panipuri ಅಥವಾ ಮಸಾಲೆ ಪುರಿಗಳಲ್ಲಿ, ಚಾಟ್ಸ್ಗಳಲ್ಲಿ ತಾವು ಯಾವುದಾದ್ರೂ ಕೆಮಿಕಲ್ಗಳನ್ನು ಬಳಕೆ ಮಾಡ್ಕೊಳ್ತೀರಾ?
ಇಲ್ಲ, ಕೆಮಿಕಲ್ ಯಾವುದಿಲ್ಲ.
ಯಾವುದೇ ಥರದ?
ನ್ಯಾಚುರಲ್ ಐಟಮ್ ಜೀರಿಗೆ, ಮೆಣಸು ಈ ಥರ ಐಟಮ್ಗಳು ಬಿಟ್ಟರೆ ಯಾವುದೇ ಕೆಮಿಕಲ್ ಐಟಮ್ ನಮ್ಮಲ್ಲಿ ಬರೋಲ್ಲ. ಅದು ಬೇರೆ ಯಾರು ಮಾಡ್ತಾರೆ, ಎಲ್ಲಿ ಅದು ರೆಡಿ ಆಗ್ತದೆ ನನಗೆ ಗೊತ್ತಿಲ್ಲ. ಅದು
ಓಕೆ, ಈಗ ನೀವಂತೂ ಬಳಕೆ ಮಾಡ್ತಿಲ್ಲ, ಆದರೆ ಬೇರೆ ಕಡೆ ಸ್ಯಾಂಪಲ್ಸ್ಗಳಲ್ಲಿ ಈಗ ಅದು ಪ್ರೂವ್ ಆಗಿದೆ.
ಮಾಡ್ತಾರೆ.
ಹೀಗಾಗಿ ಸರ್ಕಾರ ಆ ಥರದ ಕೆಮಿಕಲ್ಗಳ ಬಳಕೆ ಮಾಡುವಂಥದ್ದಕ್ಕೆ ನಿಷೇಧ ಹಾಕಬೇಕು ಅಂತಿದ್ದಾರೆ. ಇದಕ್ಕೆ ತಮ್ಮ ಅಭಿಪ್ರಾಯ?
ಅಲ್ಲ, ಕೆಮಿಕಲ್ ಬಳಕೆ ಇದ್ದಿದ್ದನ್ನು ನಿಷೇಧ ಮಾಡಲಿ, ಅದು ನಮ್ಗೆ ಸಂತೋಷ. ಯಾಕೆಂದರೆ ಜನರ ಆರೋಗ್ಯ ಆರೋಗ್ಯ ಮೇಯ್ನು. ಆರೋಗ್ಯಕ್ಕೆ ನಾವು ಒದ್ದಾಡ್ತಾ ಇರೋದು. ಬೆಳಗ್ಗೆ ಎದ್ರೆ ಸಕಲ್ ಮಾಡೋದು ಅದಕ್ಕೋಸ್ಕರನೇ, ದುಡಿಯೋದು ಅದಕ್ಕೋಸ್ಕರ. ಆರೋಗ್ಯ ಕೆಟ್ಟೋದ್ಮೇಲೆ ನಾವು ಇದ್ದೇನು? ಆರೋಗ್ಯಕರವಾದ ವಾತಾವರಣದಲ್ಲಿ ಅವ್ರು ಏನು ತೀರ್ಮಾನ ತಗೊಂಡ್ರು ನಮಗೆ ಭದ್ರಾಗಿರ್ತೀವಿ ನಾವು ಖಂಡಿತ.
ತಮ್ಮ ಹೆಸರು?
ರಾಮಚಂದ್ರ ಅಂತ.